ನಿನ್ನೆಯಿಂದ ಪ್ರವಚನ ಕೇಳ್ತಾ ಬಂದಿದ್ದೀರಿ. ನಿನ್ನೆ ತೊಟ್ಟಲ ಕಾರ್ಯ ಮನುಷ್ಯನ ಬದುಕಿನಲ್ಲಿ, ಪ್ರತಿಯೊಬ್ಬ ಮನುಷ್ಯನ ಬದುಕಿನಲ್ಲಿ ಮೂರು ಕಟ್ಟುಗಳು ಅಂತ ಬರ್ತಾವ. ಮೂರು ಕಟ್ಟುಗಳು ಯಾವುವು ಅಂತಂದ್ರ, ಮೊದಲೇದು ತೊಟ್ಟಲ ಕಟ್ಟು, ಒಂದನೇದು ತೊಟ್ಟಲ ಕಟ್ಟು, ಎರಡನೇದು ಬಾಸಿಂಗ ಕಟ್ಟು, ಮೂರನೇದು ಸಿದಗಿ ಕಟ್ಟು, ಚಟ್ಟ ಕಟ್ಟು ಅಂತ. ಇದು ಸಾಮಾನ್ಯ ಮನುಷ್ಯನ ಬದುಕಿನಲ್ಲಿ ನಡೆಯುವಂತಹ ಘಟನೆ ಇದು. ಒಂದನೇದು ಮಗು ದೊಡ್ಡದಾಯ್ತು ಅಂದ್ರೆ ತೊಟ್ಟಲ ಕಟ್ತಾರ, ಹೆಸರಿಡ್ತಾರ, ನಾಮಕರಣ ಮಾಡ್ತಾರೆ, ಒಂದನೇ ಕಟ್ಟಿದು. ಇನ್ ಎರಡನೇ ಕಟ್ಟು ಏನ್ ಮಾಡ್ತಾರೆ ಅಂತಂದ್ರ, ಕನ್ಯಾ ನೋಡ್ತಾರ, ಮದ್ವಿ ಮಾಡ್ತಾರ, ಬಾಸಿಂಗ ಕಟ್ತಾರ, ಎರಡನೇ ಕಟ್ಟು. ಮೂರನೇದೆಲ್ಲ ಮುಗಿದ್ ಹೋದ್ಮೇಲೆ ತಗೊಂಡ್ ಹಾಕಿರ್ತಾರಲ್ಲ, ಅದಕ್ಕೆ ಸಿದಗಿ ಕಟ್ಟು ಅಂತಾರ, ಅದಕ್ಕ ಚಟ್ಟ ಕಟ್ಟು ಅಂತ ಕೂಡ ಅಂತಾರ. ಇದು ಸಾಮಾನ್ಯರ ಬದುಕಿನಲ್ಲಿ ಆಗುವಂತ ಘಟನೆ. ಆದ್ರೆ ಮಹಾತ್ಮರ ಬದುಕಿನಲ್ಲಿ ತೊಟ್ಟಲ್ ಕಟ್ಟಿರ್ತದ, ಮಧ್ಯದೇನೈತಲ್ಲ ಬಾಸಿಂಗ ಕಟ್ಟು ಬದ್ಲಿ ಪಟ್ಟ ಕಟ್ಟಿರ್ತದ ಬಂಧುಗಳೇ, ಪಟ್ಟ ಕಟ್ಟಿರ್ತದ. ಕೊನೆಗೆ ಎಲ್ಲರಿಗೂ ಸಿದಗಿ ಕಟ್ಟಂತ ಎಲ್ಲರಿಗೂ ಇದ್ದಿದ್ದೆ ಬಂಧುಗಳೇ. ಆದ್ರೆ ನಿನ್ನೆ ದಿನ ತೊಟ್ಟಿಲ ಕಟ್ಟನ್ನ ನೀವೆಲ್ಲ ನೋಡಿದ್ರಿ, ಬಹಳ ಸುಂದರವಾಗಿ ಹೇಳಿದ್ದಾರೆ. ಊರ್ ತುಂಬಾ ಜನ ಸೇರಿದ್ದಾರೆ. ಕರಜಗಿ ಮತ್ತು ಸುತ್ತಮುತ್ತಲಿನ ಜನ ಸೇರಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಒಬ್ಬ ಶಿವಯೋಗಿಯನ್ನ ತೊಟ್ಟಿಲಲ್ಲಿ ಹಾಕ್ತಾ ಇದ್ದಾರೆ ಬಂಧುಗಳೇ. ತಾಯಿಗೆ ಎಷ್ಟು ಆನಂದ, ಎಂಥ ಮಗನನ್ನು ಪಡೆದೇನಿ ಅಂತಂದ್ರ ಕೇವಲ ನನ್ನ ಮನೆ ಅಷ್ಟೇ ಅಲ್ಲ, ನನ್ನ ಊರ್ ಜನ ಬಂದಾರ, ಊರ್ ಜನ ನೋಡಕತ್ತಾರ, ಎಂಥ ಮಗ ಅದಾನ, ನಾಗನಸುರ ಸ್ವಾಮಿಗಳ ಕೃಪೆಯಿಂದ ಹುಟ್ಟಿದಂತ ಕಂದಮ್ಮ ಅಂತಹ ಅವ್ರು ಹೇಳ್ಯಾರ. ಏನ್ ಹೇಳ್ಯಾರ? ಸಾಮಾನ್ಯ ಹುಟ್ಟಿಲ್ಲ, ಪರಮಾತ್ಮ ಹುಟ್ಟಿ ಬಂದಾನಂತ ಹೇಳ್ಯಾರ. ಗುರುಗಳು ಈ ಅನ್ನಿ ಹೇಳ್ಯಾರ ಅಂದ್ಮ್ಯಾಲ ಬಸ್ಲಿಂಗ್ ಮುತ್ಯನ ಬಾಲ್ಯದ ಬಸ್ಲಿಂಗ್ ಮುತ್ಯನ ನೋಡಾಕ ಸುತ್ತಮುತ್ತಲ ಹಳ್ಳಿ ಜನ ಬಂದಿದ್ರು ಬಂಧುಗಳು, ಸುತ್ತಮುತ್ತಲ ಹಳ್ಳಿ ಜನ ಬಂದಿದ್ರು. ಅವಾಗ ತಾಯಿ ಖುಷಿ ಆಗ್ತದ. ಏನು ಅಂದ್ರೆ ಜನ ಅಂತಿದ್ರು, ಹತ್ತು ಹಡಿದಕ್ಕಿಂತ ಮುತ್ತಿನಂತ ಇಂಥ ಬಸ್ಲಿಂಗ್ ಮುತ್ಯನಂತ ಒಬ್ಬ ನಡ ಸಾಕಂತಿದ್ರು ಬಂಧುಗಳೇ. ಮೃಕಂಡ ಮಹರ್ಷಿ ಅಂತ ಭಾರತದ ಇತಿಹಾಸದಲ್ಲಿ ಬರ್ತಾರೆ ಬಂಧುಗಳೇ. ಮೃಕಂಡ ಮಹರ್ಷಿಗೆ ಮಕ್ಕಳಾಗಿರ್ಲಿಲ್ಲ, ಬಹಳಷ್ಟು ವಯಸ್ಸಾಗಿ ಹೋಗಿತ್ತು. ವಯಸ್ಸಾದಾಗ ಏನಂತಾರ, ಮಕ್ಕಳನ್ನ ಪಡಿಬೇಕಾದ್ರೆ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡಾಗ ಪರಮಾತ್ಮನ ಕುರಿತು ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡಿದಾಗ ಪರಮಾತ್ಮ ಕೇಳ್ತಾನ, ಏನ್ ಕೇಳ್ತಾನಂದ್ರ, ನಿನಗ ಗುಣವಂತನಿರೋ ಒಬ್ಬ ಮಗನ ಕೊಡಲು ಅಥವಾ ಆ ಅಗುಣಿಯಾಗಿರುವಂತ ಕೆಟ್ಟ ಗುಣ ಇರುವಂತ ಹತ್ತಾರು ಮಕ್ಕಳು ಕೊಡ್ಲು ಅಂತ ಕೇಳ್ತಾನ.
ಹೇಳ್ತಾನೆ, ನಿನಗ ಒಳ್ಳೆ ಮಗನ ಬೇಕಂದ್ರ ಬಹಳ ಆಯುಷ್ ಕಮ್ಮಿ ಇರ್ತದ, ಒಬ್ಬನೇ ಮಗ ಹುಡ್ತಾನ, ಇಂಥ ಆಯುಷ್ ಕೊಡ್ಲೋ ಅಥವಾ ನಿನಗ ಕೆಟ್ಟ ಗುಣ ಇರುವಂತ ನೂರಾರು ವಯಸ್ಸು ವರ್ಷ ಬದುಕುವಂತ ಮಕ್ಕಳು ಕೊಡ್ಲೋ ಅಂತ ಕೇಳಿದಾಗ ಮೃಕಂಡ ಮಹರ್ಷಿ ಯೋಚನೆ ಮಾಡ್ತಾನ. ಯೋಚನೆ ಮಾಡಿ ಎಂತ ವರ ಕೇಳಿ, ಒಬ್ಬನ ಕೇಳಿನ ಅಂದ್ರೆ ಬೇಗ ಸಾಯ್ತಾನ ಅಂತ ಹೇಳಕತ್ತ. ನಾಲ್ಕು ಮಂದಿ ಬಾಯಾಗಿರ್ತಾನ, ಬೇಗ ಸಾಯ್ತಾನ. ಆದ್ರ ಬಾಳ ಮಂದಿ ಕೇಳಿ ತಿಳ್ಕೊ, ಏನ್ ಊರಿಗೆ ವಜ್ಜಾಗಿ ಹೊಕ್ಯಾವ ಅಂತ ಹುಡ್ತಾವ, ಏನ್ ತಗೊಂಡ್ ಏನ್ ಮಾಡೋದು? ಅದಕ್ಕ ಅವ್ರಂತಾರ, ಏನಂತಾರಂದ್ರ ವರಮೇಕ ಗುಣಿಪುತ್ರೋ. ಮೃಕಂಡ ಮಹರ್ಷಿ ಬಾ ಚೆನ್ನಾಗಿ ಹೇಳ್ತಾನೆ ಬಂಧುಗಳೇ, ವರಮೇಕ ಗುಣಿಪುತ್ರೋ ನಚ್ಚ ಮೂರ್ಖ ಶತಾನಪಿ ಏಕಶ್ಚಂದ್ರ ಸ್ತಮೋಹಂತಿ ನಚ ತಾರಾ ಗಣ ಕ್ವಚಿತ್ ಅಂತ ತಿಳ್ಕೊಂಡು ಬಹಳ ಸುಂದರವಾದ ಹೇಳ್ತಾ ಮಾತು ಹೇಳ್ತಾನೆ ಬಂಧುಗಳೇ. ಆಕಾಶದಲ್ಲಿ ಸಾವಿರಾರು ನಕ್ಷತ್ರಗಳಿರ್ತಾವ, ಎಲ್ಲಾ ನಕ್ಷತ್ರಗಳಿದ್ರು ಕೂಡ ಬೆಳಕಾಗೋದಿಲ್ಲ ಬಂಧುಗಳೇ, ಬೆಳಕಾಗೋದಿಲ್ಲ. ಆದ್ರ ಆಕಾಶದಲ್ಲಿ ಸಾವಿರಾರು ನಕ್ಷತ್ರ ಇದ್ರೇನಾಯ್ತು, ಒಬ್ಬನೇ ಒಬ್ಬ ಚಂದಿರ ಹುಟ್ಟಿದನ್ ಸಾಕು, ಜಗತ್ತಿಗೆ ಬೆಳಕು ಸಿಗ್ತದೆ, ಜಗತ್ತಿಗೆ ಬೆಳಕು ಸಿಗ್ತದೆ. ಅದಕ್ಕೆ ಹೇಳ್ತಾರೆ, ಹೇಗೆ ಸಾವಿರಾರು ನಕ್ಷತ್ರಗಳಿದ್ರು ಕೂಡ ಆಗಸದಲ್ಲಿ ಬೆಳಕು ಕಾಣ್ಲಿಕ್ಕೆ ಸಾಧ್ಯ ಇಲ್ಲವೋ, ಒಬ್ಬನೇ ಒಬ್ಬ ಚಂದ್ರ ಹುಟ್ಟಿದ್ರೆ ಸಾಕು ಜಗತ್ತಿಗೆ ಬೆಳಕು ಕೊಡ್ತಾನಲ್ಲ, ಹಂಗ ಹೇಳ್ತಾರೆ. ನೂರಾರು ಮಕ್ಕಳು ಮೂರ್ಖ ಮಕ್ಕಳನ್ನು ಕೊಡಕ್ ಹೋಗ್ಬೇಡ, ಬಸ್ಲಿಂಗ್ ಮುತ್ಯನಂತ ಒಬ್ಬನೇ ಒಬ್ಬ ಮಗನ ಕೊಡು ಅಂತ ಕೇಳ್ಕೊಂಡ್ ಕೇಳ್ತಾನೆ ಬಂದು. ಆಮೇಲೆ ಮಾರ್ಕಂಡೇಯ ಮಹರ್ಷಿ ಹುಡ್ತಾರೆ. ಮಾರ್ಕಂಡೇಯ ಮಹರ್ಷಿ. ಅದಕ್ಕೆ ತಾಯಿಗೆ ಬಹಳ ಖುಷಿ ಆಗ್ತಾ ಇತ್ತು. ಏನ್ ಖುಷಿ ಆಗ್ತಾ ಇತ್ತು ಅಂದ್ರ, ಒಂದ ಹುಟ್ಟೈತಿ, ಒಂದ ಹುಟ್ಟಿದ್ರೆ ಎಲ್ಲಾರು ಬಾಯಾಗಿರುವಂತ ಹುಟ್ಟೈತಿ, ನೂರಾರು ಹುಟ್ಟಿದ್ರಂತ ಎಲ್ಲಾರು ಹಲ್ಲಾಗಿರುವಂತ ಹುಟ್ಟಬಾರ್ದು. ಬಾಯಾಗಿರೋದಕ್ಕ ಹಲ್ಲಾಗಿರೋದಕ್ಕ ಬಹಳ ವ್ಯತ್ಯಾಸ ಐತೆವ. ಒಬ್ಬ ಹುಟ್ಟ್ಯಾನ, ಒಬ್ಬ ಹುಟ್ಟಿದ್ರೆ ಏನ್ ಅನ್ನಕತ್ತ, ಇಡೀ ಊರ ಅನ್ನಕತ್ತೈತಿ, ಏನೋ ಖರ್ಜಿಗೆ ಗ್ರಾಮ ಅನ್ನತೈತಿ. ಇದು ಸಾಮಾನ್ಯ ಮಗು ಅಲ್ಲ, ನಾಗಣಸುರ ಅಪ್ಪನ ಆಶೀರ್ವಾದ ಅಂತ ಹುಟ್ಟಿದಂಥದ್ದು, ಪರಮಾತ್ಮನ ಪರಮ ಪರ ಪರಮಾವತಾರ ಅಂತ ತಿಳ್ಕೊಂಡು ಎಲ್ಲ ಹೇಳಕತ್ತಿರಲ್ಲ. ತಾಯಿಗೆ ಬಹಳ ಖುಷಿ ಆಗ್ತಿತ್ತು. ಖುಷಿ ಆಗ್ತಾ ಆಗ್ತಾ ಕೊನೆಗೆ ಏನ್ ಮಾಡ್ತಾರೆ ಅಂದ್ರ, ಬಹಳ ದೊಡ್ಡ ಶ್ರೀಮಂತರನ್ನೆಲ್ಲರೂ ಮನ್ಯಾಗ ಪೂಜೆ ಪುನಸ್ಕಾರ ನಡೀತಿರ್ತಾವ. ಗಂಡ ಹೆಂಡತಿ ಹೆಂಗಿದ್ರು ಅಂದ್ರ ಬಹಳ ಅನೋನ್ಯ, ಸತಿ ಪತಿಗಳು ಅಂದಾದ ಭಕ್ತಿಯವರು ಬಹಳ ಕೂಡಿದ್ರು. ಬಹಳ ಅಂತ ದೊಡ್ಡ ಶ್ರೀಮಂತ ಮನೆತನ ಏನಿದ್ದಿರ್ಲಿಲ್ಲ. ಗಂಡ ಸ್ವಲ್ಪ ದುಡ್ಕೊಂಡ್ ಬರ್ತಿದ್ರು, ಹೆಂಡತಿ ಅದ್ರಾಗ ಜೀವನ ಸಾಗಿಸ್ತಿದ್ಲು. ಹೆಂಡತಿ ಜೀವನ ಸಾಗಿಸ್ತಾ ಇದ್ಲು, ಅದ್ರಾಗ ಮಕ್ಕಳು ಬೆಳೆಸ್ತಾ ಇದ್ರು. ಬಂಧುಗಳೇ ನೋಡಿ, ಎಂತ ಮನಿ ಗುಡಿಸಲ್ದಾಗಿದ್ರೆ ಏನಾತು, ಅರಮನೆಯಾಗಿದ್ರೆ ಏನಾತು, ಮನಸ್ಸು ಆ ವಾಸಿಸುವಂತ ಮನಸ್ಸು ಶ್ರೀಮಂತವಾಗಿರ್ಬೇಕು. ಹೊರಗಿನ ಶ್ರೀಮಂತಿಕೆ ತಗೊಂಡ್ಕೊಂಡು ಏನ್ ಮಾಡ್ಬೇಕಾಗೈತಿ? ಮನುಷ್ಯ ಕೊನೆಗೆ ತಿನ್ನುವುದು ಅನ್ನನೇ. ಅಂಬಾನಿ ಆದ್ರೇನು ಚಿನ್ನ ತಿಂತಾನೇನ್ರಿ? ಅಂಬಾನಿ ಆದ್ರೇನು ಚಿನ್ನ ತಿನ್ನಕ್ಕಾಗೋದಿಲ್ಲ. ನಮ್ಮ ರೈತ ಬೆಳೆದಿರುವಂತ ಅನ್ನನೇ ತಿನ್ಬೇಕಾಗುತ್ತೆ ಬಂದ್ರು, ಅನ್ನನೇ ತಿನ್ಬೇಕಾಗ್ತದೆ.
ಭಾಳ ಮಾಡಿ ಬಂಗಾರ ತಾಟ್ನ್ಯಾಗ ತಿನ್ಬೋದು, ನಾನು ಸ್ಟೀಲಿನ ತಾಟ್ನ್ಯಾಗ ತಿನ್ಬೋದು. ತಿನ್ನೋದು ಅನ್ನನೇ ಅಲ್ವಾ? ಏನ ಮನ್ಯಾಗ ದೀಪ ಹಚ್ಚಾರ, ಬಾಳ ಬೆಳಕಿಟ್ಟಾರ, ಪಣತಿ ದೀಪ ಹಚ್ಚಾರ ಅಂತಂದ್ರ ಬಂಗಾರದ ಪಣತಿ ಹಚ್ಚಿರ್ಬೋದು, ನನ್ನ ಮನ್ಯಾಗ ಮಣ್ಣಿನ ಪಣತಿ ಇರ್ಬೋದು. ಆದ್ರ ಪಣತಿ ತಗೊಂಡ್ ಏನ್ ಮಾಡೋದೈತಿ? ಬೆಳಕ್ ಬೇಕಾಗೈತಿ ಅಷ್ಟ, ಬೆಳಕ್ ಬೇಕಾಗೈತಿ ಬಂಧುಗಳ, ಬೆಳಕ್ ಬೇಕಾಗೈತಿ. ಅದಕ್ಕ ಆ ತಾಯಿ ಬಂಗಾರಮ್ಮ ಹಿಂಗ್ ಬದುಕಿದ್ಲಲ್ಲ, ಎಷ್ಟೇ ಬರ್ಲಿ ಅದು ಬಂದಿದ್ರಾಗ ಜೀವನ ಸಾಗಿಸ್ತಿರ್ತಾರ ಮನೆಗೆ ಬಂಧುಗಳೇ, ಬಂದಿದ್ರಾಗ ಜೀವನ ಸಾಗಿಸ್ತಿರ್ತಾರ. ನೀವೊಂದು ಬಡವ್ರ ಮನಿ ಹೆಂಗಿರ್ತತ ಒಂದ್ ಸಣ್ಣ ಕತಿ ಹೇಳ್ತ ನಿಮಗ. ಒಂದಿಬ್ರು ಗಂಡ ಹೆಂಡತಿ ಬಾಳ ಬಡವ್ರವ್ರು. ಆಗ ದಿನ ನೂರ ರೂಪಾಯಿ ದುಡ್ಕೊಂಡ್ ಬರ್ತೀರಿ, ನೂರ್ ರೂಪಾಯಿ ದುಡ್ಕೊಂಡ್ ಬರ್ತಿರು, ಸಾಯಂಕಾಲ ಮುಂಜಾನೆ ಸಾಯಂಕಾಲ ತನಕ ಶಿಸ್ತು ದುಡ್ಕೊಂಡ್ ಬರೋರು, ಕಷ್ಟಪಟ್ಟು ಬರ್ತಿರು, ಬೆವರು ಸುರಿಸಿ ಬರ್ತಿದ್ರು. ರಾತ್ರಿ ಬಂದ್ ಏನ್ ಅಡಿಗೆ ಮಾಡ್ತೀವಿ ಹೆಣ್ಮಗಳು, ಊಟ ಮಾಡ್ತಿರು, ಸುಮ್ಮನೆ ಮಕ್ಕೋತಿದ್ರು ಅವ್ರು. ಇಷ್ಟು ನಿದ್ದೆ ಚಂದ ಹತ್ತಿತ್ತು. ಶ್ರೀಮಂತನ ಮನ್ಯಾಗ ಈ ನಿದ್ದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಟ್ರೆಜರಿ ಮುಂದೆ ಸಪ್ಪಳ ಆತ ಸಾಕು ಎಚ್ಚರಕ್ಕೈತೆವ, ಸ್ವಲ್ಪ ಬಾಗಿಲ್ದಾಗ ಸಪ್ಪಳಾತ ಎಚ್ಚರಕ್ಕೈತಿ, ಹೊಳ್ಳಿ ನಿದ್ದೆ ತುಂಬುಲ್ಲ, ರಾತ್ರಿ ಎಲ್ಲ ಎಚ್ಚರಿರ್ಬೇಕಾಕೈತಿ. ಇವ್ರೇನ್ ಹಂಗ ಇಲ್ಲ, ಗಂಡ ಹೆಂಡತಿ ತಿಂತಿದ್ರು, ಊಟ ಮಾಡ್ತಿದ್ರು, ಊಟ ಮಾಡಿ ಹೋಗಿ ಅವ ಹೋಗಿ ಬಿಸಿಲಾಗ ಇದು ಶೆಕೆ ಆಗ್ಲಿಕ್ಕತ್ತ ಹೊರ ಹೋಗಿ ಮಕ್ಕೋತಿದ್ರು ಆರಾಮ್ ಹಂಗ. ಗಂಡ ಅಂತಿದ್ದ ಬಾಗಿಲ ಹಾಕೊಂಡಂತ ಬಿಡ, ಅದ್ನ್ಯಾಕ್ ತಗೊಂಡ್ ಹೋಗ್ಯಾರ, ಬಿಟ್ಟು ಹೋಗಂತಿಲ್ಲ ಆಕಿ. ಹಂಗ ಬಾಗಿಲ ತೆಗೆದ್ಕಾರ ಮಕ್ಕೋತಿದ್ರು. ಶ್ರೀಮಂತರ ಮನ್ಯಾಗ ನೋಡ್ರಿ ನೀವು, ಬಾಗಿಲ ಕೊಂಡಿ ಮ್ಯಾಲ ಕೊಂಡಿ ಹಾಕಿ ಚಿಲ್ಕ ಹಾಕಿದ್ರು ಕೂಡ ಭಯ ಬರ್ತೈತಿ. ಅವ್ರ ಮನ್ಯಾಗ ಏನು ಇಲ್ಲ, ಏನು ಇಲ್ಲ ಅಂದ್ರು ಕೂಡ ಹೆಂಗಿದ್ರು ಅಂತಂದ್ರ ಬಾಗ್ಲ ತೆಗೆದು ಹೊರ ಮಕ್ಕೋತಿದ್ರು. ಬಾಗ್ಲ ತೆಗೆದು ಹೊರ ಮಕ್ಕೋತಿದ್ರು. ಆ ಊರಾಗ ಒಬ್ಬ ಕಳ್ಳಿದ್ದ, ಕಳ್ತನ ಮಾಡಕ್ ಹೊಂಟಿದ್ದ ಎಲ್ಲಾ ಕಡೆಗೆ. ಎಲ್ಲಾ ಕಡೆಗೆ ರಾತ್ರಿ ಹುಣ್ಣಿಮೆ ದಿನ ಕಳ್ತನ ಮಾಡಕ್ ಹೋಗ್ಯಾನ. ನೋಡ್ತಾನ ನೋಡ್ತಾನ, ಎಲ್ಲಾ ಮನಿ ನೋಡಿದ, ಎಲ್ಲಾ ಮನ್ಯಾಗ ಮಂದಿ ಇದ್ರು, ಎಲ್ಲಿ ಹೋಗಿರ್ಕಿಲ್ಲ, ಎಚ್ಚರಾಗಿದ್ರು, ರಾತ್ರಿ ಕೂತ ಬಿಟ್ಟಿದ್ರು ಹಂಗ ಅವ್ರು. ಆ ಒಂದ ಎಲ್ಲಾರ ಮನ್ಯಾಗ ಜನ ಅದಾರ, ಯಾರು ಎಚ್ಚರ ಅದಾರ, ಹಬ್ಬ ಐತಿ ಎಚ್ಚರ ಕುಂತಾರು. ನಾ ದಿನ ಕಳ್ತನ ಮಾಡಾಕ್ ಬರಮ ಹಂಗ ಹೋಗಿಲ್ಲ, ಯಾ ಮನಿ ಕಳ್ತನ ಮಾಡಾಕ್ ಅಂತ ಹೋಗೇನಲ್ಲ, ಆ ಮನಿ ಕಳ್ತನ ಮಾಡೇ ಬಿಟ್ಟನಿ, ಇಲ್ಲಿ ಹೆಂಗ್ ಬಿಟ್ಟು ಹೋಗೋದು, ಕಳ್ತನ ಮಾಡ್ಕೊಂಡು ಹೋದ್ರಾತು ಅಂತ ತಿಳ್ಕೊಂಡು ಯೋಚನೆ ಮಾಡಿದಾತ. ಯೋಚನೆ ಮಾಡಿದಾಗ ಇನ್ನೇನ್ ಮಾಡೋದು, ಮನಿಗ್ ಹೋದ ಅಂದ ಕಂಬಳಿ ಇತ್ರಿ, ಕರಿ ಕಂಬಳಿ, ಬೆಳಕಿನ್ಯಾಗ ಕಾಂತ ತಡೀತು, ಕಂಬಳಿ ಕಂಬಳಿ ಹಚ್ಕೊಂಬ ಕಂಬಳಿ ಹಚ್ಕೊಂಡ್ ಎಲ್ಲ ಊರು ಅಡ್ಡಾಡಿ ಅಡ್ಡಾಡಿ ನೋಡಿದ, ಮತ್ತು ಮನಿ ಕಮ್ಮ ಎರಡು ಗಂಟೆ ಸುಮಾರು ನೋಡಿದ, ಮತ್ತು ಜನ ಕುಂತ ಬಿಟ್ಟಿದ್ರಿ. ಇದೇನು ಮಾರ ಇವತ್ತೇನು ಏನು ಬೋಣಿಗೆ ಆಗೋಂಗ್ ಕಾಣಿಸ್ ಕಾಣಿಸೋಲ್ಲ ಅನ್ನಕತ್ತಾವ ಅಂದ್ಕೊಂಡು ಏನ್ ಮಾಡಿದ ಅಂದ್ರ ಊರ್ ಸುತ್ತ ಸುತ್ತ ಊರ್ ಹೊರಗ್ ಬಂದ. ಊರ್ ಹೊರಗ್ ಒಂದ್ ಬಡವ್ರ ಮನಿ ಐತಿ, ಇವ್ರ ಗಂಡ ಹೆಂಡತಿದ್ರಲ್ಲ ಅವ್ರು. ಈ ಮನಿ ಕಳ್ತನ ಮಾಡಾಕ ನಾವ್ ಎಷ್ಟ್ ವ್ಯವಸ್ಥೆ ಮಾಡ್ಕೊಂಡ್ ಬಂದ್ ಗೊತ್ತೇನ್ರಿ? ಹಂಗ ಸಣ್ಣಗೆ ಹೆಜ್ಜಿಟ್ಕೊಂಡ್ ಬಂದ್ ಹೆಜ್ಜಿಟ್ಕೊಂಡ್ ಬಂದ, ಕೈಯ ಸುತ್ತಿ ಹಿಡ್ಕೊಂಡಿದ್ದ. ಸುತ್ತಿ ಏನೋ ಕೀಲಿ ಹೊಡಿಬೇಕಂತ ಹೋಗಿ ನೋಡ್ತಾನ, ಓಪನ್ ಐತಿ ಎಲ್ಲ.
ಬಾಗಿಲು ಕಿಲಿ ಹಾಕಿಲ್ಲ, ಓಪನ್ ಐತಿ. ಅವ ಕಿಲಿ ಅವ ಏನಂದ್ರ ಸುತ್ತಿಗೆ ತನ್ ವೇಸ್ಟ್ ಆತಲ್ಲ ಅನ್ನೋ, ಸುತ್ತಿಗೆ ತಂದ ನೀ ವೇಸ್ಟ್ ಆಯ್ತಲ್ಲ ಅಂತ. ಹಾಗೆ ಏನ್ ಮಾಡಿದ, ಬಾಗ್ಲ ತೆಗೆದ. ಗಂಡ ಹೆಂಡತಿ ನೋಡಿದ, ಹೊರಗೆ ಮಲ್ಕೊಂಡಿದ್ರು. ಹೊರಗೆ ಮಲ್ಕೊಂಡಾಗ ಒಂದ ಸುತ್ತಿಗೆ ಉಪಯೋಗ ಆಗ್ಲಿಲ್ಲ, ಒಳಗೆ ಹೋಗುನು ಏನ್ ಸಿಗುತ್ತೋ ತೊಗೊಂಡ್ ಹೋಗುನಂದ. ಒಳಗೆ ಹೋಗಿ ನೋಡ್ತಾನ, ಏನಿಲ್ಲ ಇಲ್ಲಿ, ಟ್ರೆಜರಿ ಇಲ್ಲ, ಏನಿಲ್ಲ. ಆ ಮನ್ಯಾಗ ಒಂದು ಮುರುಕಿ ಬಿದ್ದಿತ್ರಿ, ಅದೇನಂತಿರೋದು ಪೇಟಿ, ಪೇಟಿ ಬಿದ್ದಿತ್ತ. ಬಡದ್ ನೋಡಿದ್ರು ಏನಿಲ್ಲ ಇಲ್ಲ ಅದ್ರಾಗ. ಒಂದೆರಡು ಹಳಿ ಬಟ್ಟೆ ಹಾಕಿಟ್ಟಿದ್ಲ ಆಯಿ. ಆ ನೋಡಿದ, ನೋಡಿ ಕಾರ್ ಏನು ಮಾರ ಇಂಥ ಪರಿಸ್ಥಿತಿ ಬಂತಲ್ಲ ಅಂದ. ಬೆಳಿಗ್ಗೆ ಮೂರು ಗಂಟೆ ಆಗೈತಿ, ಮೂರುವರೆ ಯಾಕೆ ಬಂತು ನಸ್ಕಿನ ಮೂರ್ನ್ಯಾಗ, ನಸ್ಕಿನ ಮೂರು ಆಗೈತಿ. ಎಲ್ಲ ಮನಿ ಬ್ಯಾಟ್ರಿ ಹೊಡೆದು ಎಲ್ಲ ನೋಡಿದ್ರು, ಎಲ್ಲಿ ಎಲ್ಲ ಕಡೆ ಏನು ಕಾಣಲೇ ಇಲ್ಲ. ಬೇಜಾರಾತ ಅವ್ನು, ಬೇಜಾರಾತ್. ಒಂದು ತಾಸು ಮನೆಯೆಲ್ಲ ಹುಡುಕ್ಯಾಡಿ ಏನು ಸಿಕ್ಕಿಲ್ಲ, ಹೆಂಗೆ ಮಾಡೋದೇನು ಏನು ಮಾರ ಇವತ್ತು ಏನು ಆಗ್ಲಿಲ್ಲ, ಹೊರಗೆ ಹೋದ್ರಾತು ಅಂತ ತಿಳ್ಕೊಂಡು ಬಾಗ್ಲ ಹಾಕಿ ಹೊರ ಹೊರ ಹೊರಗೆ ಬಂದು ನೋಡ್ತಾನ. ಆ ಕಂಬಳಿ ತೊಗೊಂಡು ಏನು ಮಾಡೋದು ತಿಳ್ಕೊಂಡು ಆ ಕಾಟಿನ ಮೇಲೆ ಇಟ್ಟು ಹೋಗಿದ್ರು ಅವ್ನು. ಒಳಗೆ ಕರಿ ಕಂಬಳಿ ತೊಗೊಂಡು ಏನು ಮಾಡೋದು, ಎರಡು ಹೊರಗೆ ಮಕ್ಕೊಂಡ ಅಂತ ತಿಳ್ಕೊಂಡು ಕಂಬಳಿ ಹೊರಗೆ ಇಟ್ಟು ಹೋಗಿದ್ದ. ಬೆಳಗಿನ ಚಳಿ ಆಗಿದ್ದಕ್ಕೋಸ್ಕರ ಹೆಂಡ ಹೆಣ್ಮಗಳು ಏನು ಮಾಡಿದ್ನ, ಆ ಕಂಬಳಿ ಹೊತ್ಕೊಂಡ್ ಮಕ್ಕೊಂಡಿದ್ರಿ ಆಕಿ. ಕಂಬಳಿ ಹೊತ್ಕೊಂಡ್ ಮಕ್ಕೊಂದಾಳ. ಇವ್ ಬಂದ ಆತ ನಿಮ್ಮ ಅಕ್ಕ ನೋಡೋದ್ ಬ್ಯಾಡ್ತಾರೆ ಇವ ನೀವು ನೋಡಿ ನಂಗೆ ನಕ್ಕ. ಕಂಬಳಿ ಹೊತ್ಕೊಂಡ್ ಮಲ್ಕೊಂಡಿದ್ಲು. ಅವ ಕಂಬಳಿ ಬೇಕಲ್ಲ, ಅವ ನಾಳೆ ಕಳ್ತನ ಮಾಡ್ಬೇಕಾದ್ರೆ ಇವತ್ತು ಕಂಬಳಿ ಬೇಕು. ಕಂಬಳಿ ತಗೊಳಕಂತ ಹೊಕ್ಯಾನ. ಒಂದ್ ವಿಚಾರ ಬಂದ್ ತಲ್ಯಾಗ, ಕಂಬಳಿ ಏನೋ ತಗೊಳೋ ತೆಗೆದ್ಕೊಂಬರಾಕ ಹೋಗಿ ತಗೊಳಕ್ ಹೋಗ್ತೀನಿ, ಆಕೆ ಹೆಣ್ಮಗಳು ಎದ್ದು ಚೀರಿ ಪರಿಸ್ಥಿತಿ ಏನು ಅಂದ. ಚೀರಿದ್ಲು ಅಂತಂದ್ರ ಧರ್ಮದ ಏಟ್ ಬೀಳ್ತಾವ, ಕಳ್ಳ ಬಂದಾನ ಕಳ್ಳ ಬಂದಾನ ಅಂತ ಚೀರಿದ್ರೆ ಧರ್ಮದ ಏಟ್ ಬೀಳ್ತಾವ. ಅದಕ್ಕೇನಂದ, ಕಂಬಳಿ ಬಿಟ್ಟು ಹೋಗೋನು ಬೇಡ ಬೇಡ ಅಂತ ತಿಳ್ಕೊಂಡು ಮತ್ತೆ ಒಂದ್ ಎರಡು ಹೆಜ್ಜೆ ಮುಂದಕ್ಕೆ ಹೋದ. ಮತ್ತ ತಲ್ಯಾಗ ಏನ್ ಬಂತು, ಇಲ್ಲ ಈಗೇನ್ ಈಗ ಯಾರು ಹೇಳ್ತಾರೆ, ಎಲ್ಲರೂ ಊರ್ ಬಿಟ್ಟು ಮನಿ ದೂರ ಐತಿ, ಕಂಬಳಿ ತಗೊಂಡೋಗೋಣ ಅಂತ ಹೊಳ್ಳಿ ವಾಪಸ್ ಬಂದ. ಮತ್ ಮುಂದ್ ನಿಂತ. ಆಕೆ ಹೆಣ್ಮಗಳು ಆರಾಮ್ ನಿದ್ದೆ ಹೊಡ್ಯಾಕತ್ತಿದ್ರಿ. ನೋಡಿದ, ನೋಡಿ ತಲೆ ಕೆಟ್ಟ ಒಂದು, ಇದನ್ನ ಹೆಂಗಾರ ಮಾಡಿ ತೊಗೊಂಡ್ ಹೋಗ್ಬೇಕಲ್ಲ ಅಂತ ಯೋಚನೆ ಮಾಡಿದ. ಸ್ವಲ್ಪ ಹಿಂಗ್ ಜಗ್ಗಿದ ಕಂಬಳಿ, ಆಕೇನು ಹೊಳ್ಳಿ ನೋಡಲ್ಲ, ಆಕೆ ಆರಾಮ್ ಮತ್ತೆ ಸುತ್ಕೊಂಡ್ ಮತ್ತೆ ಮಕ್ಕೊಂಡಿದ್ರು ಹೊಳ್ಳಿ.
ಸುತ್ಕೊಂಡ್ ಮಕ್ಕೊಂಡು ಅಂದ, ಏನ್ ಬೇಡ ಬೇಡಪ್ಪ ಮಾರಾಯ, ಬೆಳಿಗ್ಗೆ ಯಾಕೆ ಬಂದೈತಿ, ನಾಲ್ಕು ಗಂಟೆ ನಾಲ್ಕೂವರೆ ಯಾಕೆ ಬಂತು, ಇನ್ನು ಸ್ವಲ್ಪ ಚೀರಿದ್ಲಂದ್ರೆ ಎಲ್ಲ ಕೆಡ್ತೈತಿ ಅಂತ ತಿಳ್ಕೊಂಡು ಕಂಬಳಿ ಇಲ್ಲೇ ಬಿಟ್ಟು ಹೋದ್ರ ಅಂತ ತಿಳ್ಕೊಂಡು ಹೊಂಟಿದ್ದವ. ಹೋಗುವಾಗ ಹೆಣ್ಮಗಳು ಎಚ್ಚರಿದ್ಲಾಕಿ. ಆಕಿ ಏನ್ ಅನ್ಬೇಕ್ರಿ, ಎಣ್ಣ ಇವತ್ತು ಬರುವ ಕಂಬಳಿ ತೊಗೊಂಬಂದಿ ಹೊಚ್ಕೊಳಕ್ ಚಲೋ ಭಾಳ ಆಗೈತಿ, ನಾಳೆ ಬರ್ಬೇಕಾರ ಚಾದರ್ ತುಂಬ ಮಕ್ಕೊಳಕ್ ಅಂದಂತಿ. ಆವ ಹೊಳ್ಳಿ ನೋಡಂದಂತ, ಇಂಥ ಮನೆಗೆ ಇನ್ನೊಮ್ಮೆ ಕಳ್ತನ ಮಾಡಕ್ ಬಂದ್ ನನ್ಗೆ ಏನ್ ಸಿತ್ತ ಅಂತ ಹೊಡೆಯವ ಅಂತ ತಿಳ್ಕೊಂಡು ಇನ್ ಮುಂದೆ ನಿನ್ ಮನೆಗೆ ಬರ್ಲಂದಂತ. ಬಡವರ ಮನೆಗಳು ಹೆಂಗಿರ್ತಾವ ಅಂತಂದ್ರ ಚಿಂತೆಗಳ ಗೂಡಾಗಿರೋದಿಲ್ಲ ಬಂಧುಗಳೇ, ನಿಶ್ಚಿಂತೆಗಳ ಆಗರ ಸಾಗರವಾಗಿರ್ತದ ಬಡವರ ಮನೆ. ಅಲ್ಲಿ ಯಾವುದೇ ಚಿಂತೆಗಳಿರೋದಿಲ್ಲ, ಯಾವುದೇ ಬಯಕೆ, ದೊಡ್ಡ ದೊಡ್ಡ ಬಯಕೆಗಳಿರೋದಿಲ್ಲ. ಏನು ಸಿಗ್ತದೋ ಅಷ್ಟಲ್ಲೇ ಜೀವನ ಸಾಗಿಸ್ತಿರ್ತಾರೆ ಬಂಧುಗಳೇ. ಅಂತಹ ಜೀವನವನ್ನ, ಸಂತೃಪ್ತಿಕರ ಜೀವನವನ್ನ ಅದಕ್ಕೆ ಹೇಳ್ತಿರ್ತಾರೆ. ಆ ಇಂಗ್ಲಿಷ್ ಕವಿ ಬರ್ತಾರೆ, ವಿಲಿಯಂ ಶೇಕ್ಸ್ಪಿಯರ್ ಅಂತ ತಿಳ್ಕೊಂಡು ದೊಡ್ಡ ಕವಿ ಅವರು. ಅವ್ರು ಹೇಳ್ತಾರೆ, I am the king of kings. ಬಹಳ ಸುಂದರದ ಮಾತು ಬರೀತಾರೆ. I am the king of kings, my kingdom is not outside, it is inside in my heart. My crown is not made up of gold, it is made up of satisfaction ಅಂತ ತಿಳ್ಕೊಂಡು ಬಹಳ ಸುಂದರದ ಮಾತು ಬರ್ತಾರೆ ಬಂಧುಗಳೇ. ನಾನು ಬಡವದನಿ, ಆದ್ರ ನಾ ಬಡವ ಅಂತ ತಿಳ್ಕೊಳಕ್ ಹೋಗ್ಬೇಡ, ನಾನು ರಾಜರ ರಾಜ ಮಹಾರಾಜನಿದ್ದೇನೆ. ಬಡವ ಹೇಳೋ ಮಾತಿದು. ನಾನು ರಾಜರ ರಾಜ ಮಹಾರಾಜ ಇದ್ದೇನೆ, ನನ್ನ ಸಾಮ್ರಾಜ್ಯ ಹೊರಗಿಲ್ಲ, ನನ್ನ ಸಾಮ್ರಾಜ್ಯ ಒಳಗಡೆ ಐತಿ, ಒಳಗಡೆ ಐತಿ. ನನ್ನ ಸಾಮ್ರ ನನ್ನ ಕಿರೀಟ ಐತಲ್ಲ, ಇದು ಬಂಗಾರದಿಂದ ಮಾಡಿಲ್ಲ, ತೃಪ್ತಿ ಅನ್ನುವಂಥ ಬಂಗಾರದಿಂದ ಮಾಡೈತಿ. ಅದಕ್ಕ ಒಂದ ಹತ್ತು ರೂಪಾಯಿ ಇರ್ಲಿ, ನೂರ ರೂಪಾಯಿ ಇರ್ಲಿ, ಸಂತೃಪ್ತಿಕರ ಜೀವನವನ್ನ ಸಾಗಿಸ್ತೇನೆ. ನಾನು ಬಡವನಲ್ಲ, ನಾನು ಶ್ರೀಮಂತ, ನಾನು ಶ್ರೀಮಂತ ಅಂತ ತಿಳ್ಕೊಂಡು ಕವಿ ಹೇಳ್ತಾನೆ ಬಂಧುಗಳೇ. ಹಾಗೆ ಬಂಗಾರಮ್ಮ ಮತ್ತು ಭೀಮಾಶಂಕರ ದಂಪತಿಗಳು ಹೇಗಿದ್ರು ಅಂತಂದ್ರೆ ಬಹಳ ಶ್ರೀಮಂತರೇನಾಗಿರ್ಲಿಲ್ಲ, ಆದ್ರೆ ಒಳ್ಳೆಯ ಸಂಸ್ಕಾರವಂತ ಮನೆತನದವರಾಗಿದ್ರು ಬಂಧುಗಳೇ. ಆ ಮನೆ ಹ್ಯಾಂಗಿತ್ತು ಅಂದ್ರೆ ನೂರು ರೂಪಾಯಿ ದುಡ್ಕೊಂಡ್ ಬಂದ್ರು ಕೂಡ ತೃಪ್ತಿಯಿಂದ ನಗನಗ್ತಾ ಬದುಕ್ತಾ ಇದ್ರು ಗಂಡ ಹೆಂಡತಿ. ಅಂತವರ ಮಗನಾಗಿ ಸಾಕ್ಷಾತ್ ಪರಮಾತ್ಮನೇ ಶಿವನೇ, ಶಿವನೇ ಕುಮಾರನಾಗಿ, ಶಿವನೇ ಕುಮಾರನಾಗಿ ಅಂದ್ರೆ ಶಿವಕುಮಾರನಾಗಿ ಬಂದಿದ್ದಾನೆ ಬಂಧುಗಳೇ. ಶಿವಕುಮಾರನಾಗಿ ಬಂದು ಇಲ್ಲಿ ಏನಾಗಿದ್ದಾರೆ ಅಂತಂದ್ರೆ, ಇವತ್ತು ಯಾವ ಕರ್ಜಗಿ ಗ್ರಾಮದಲ್ಲಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಅಲ್ಲೇ ಬೆಳೀತಾರೆ, ದೊಡ್ಡವರಾಗ್ತಾರೆ. ದೊಡ್ಡವರಾದ್ಮೇಲೆ ಅವ್ರ ಶಿಕ್ಷಣಕ್ಕಂತ ತಿಳ್ಕೊಂಡು ಇವತ್ತು ಬಹುತೇಕ ಗುಲ್ಬರ್ಗಕ್ಕೆ ಹೋದ್ರು ಅಂತ ತಿಳ್ಕೊಂಡು ನಿಮ್ಗೆಲ್ಲ ಹೇಳಿದ್ದಾರೆ ಬಂಧುಗಳೇ. ಅದಕ್ಕ ನೀವು ಕೂಡ ಆ ಮಹಾತ್ಮನ ಚರಿತ್ರೆನ ಪ್ರತಿದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಕೇಳಾಕ್ ಬರ್ತೀರಿ ಅಂತ ತಿಳ್ಕೊಂಡು ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಶಾಸ್ತ್ರಿಗಳು ಅಂದ್ರೆ ಮೊದ್ಲೇ ದಿನ ನೋಡಿದ್ರು, ಯಪ್ಪ ಹೆಂಗ್ರಿ ಇದು ಅಂತಂದ್ರು ಅವ್ರು. ಅವರೇ ಇದೆ ಹೊಡ್ಕೊಂಡಿದ್ರಿ.
ಅವರೇ ಎಲ್ಲಿ ಹೊಡ್ಕೊಂಡು ಏನಂದ್ರ ಅಂದ್ರೆ ಏನಿಲ್ಲ ಇಲ್ಲ ಹೆಂಗ್ ಹೇಳುದು ಅಂತ ತಿಳ್ಕೊಂಡು ಅವ್ರು ಯೋಚನೆ ಮಾಡಕತ್ತಿರು. ನಾವ್ ಅಂದಿವಿ ಬಸ್ಲಿ ಮುತ್ಯಾನ್ ಮಠದಾಗ ನೀವು ಏನು ಪುರಾಣ ಅಂತ ಸ್ಟಾರ್ಟ್ ಮಾಡ್ರಿ ನೀವು. ಅವರು ಏನಿಲ್ಲ ಮಕ್ಕಳ ಸಹಿತ ಹಂಗೆ ಕಳಿಸ್ತಾ ಇಲ್ಲ, ಭಾಳ ಹಿಂದೆ ನೋಡ್ರಿ ನೀವು, ಅವು ಓಡಾಡ್ತಿರ್ತಾವ ಇಲ್ಲಿ ಮನ್ಯಾಗ ಓಡಾಡ್ತಿರ್ತಾವ. ಅವ್ನ ಏನಂತಾರು, ಬ್ಯಾರೆ ಕಡೆ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ಹೇಳ್ತಾರ. ಬಸ್ಲಿ ಅವ್ ಹುಡುಗರು ಹೇಳ್ತಾವ ಎಲ್ಲಿ ಹೋಗೋಣ ನಾವು ಬಸ್ಲಿ ಮಠ ಮುತ್ಯಾನ ಮಠಕ್ಕೆ ಹೋಗ್ತೀವಿ ಅಂದ್ರೆ ನಮ್ಮ ತಂದೆ ತಾಯಿಗಳು ಹೆಂಗ್ ಯೋಚನೆ ಮಾಡ್ತಾರಂದ್ರ, ಎಲ್ಲಿ ಹೋಗದಿದ್ರು ಪರವಾಗಿಲ್ಲ ಮಾರಾಯ, ಮಠದಾಗ ಹೋಗಿ ನೀ ಏನ ಮಾಡ್ಕೊಲಕ್ ಮಠಕ್ಕೆ ಹೋಗಿ ಹೋಗ್ ಹೋಗು ಅಂತ ತಿಳ್ಕೊಂಡ್ ಕಳಿಸ್ತಾರೆ ಬಂಧುಗಳು ತಂದೆ ತಾಯಿ. ಯಾಕಂದ್ರ ಮುತ್ಯಾನ್ ಜಗಕ್ ಹೋಗು, ಅಲ್ಲಿ ಒಳ್ಳೇದಾಗ್ತದ, ಅದಕ್ಕೆ ನನ್ನ ಮಕ್ಳು ಅಲ್ಲಿ ಅಂತ ಮಠಕ್ಕೆ ಹೋಗ್ಲಿ ಅಂತ ತಿಳ್ಕೊಂಡು ನಮ್ಮ ಮಕ್ಳು ಇಲ್ಲಿ ಏನ್ ಮಾಡ್ತಾವ ಅಂತ ಯೋಚನೆ ಮಾಡಲ್ಲ ಬಂಧುಗಳೇ. ಹಂಗ ಎಂತ ಉಡಾಳ ಅಂದ್ರ ಮಠಕ್ಕೆ ಹೋಗಿ ನೀನು ಎಲ್ಲಾ ಸರಿ ಆಕೈತಿ ಅಂತ ತಿಳ್ಕೊಂಡು ನಮ್ಮ ಊರಾಗ ಇಂಥ ಭಾವನೆ ಐತಲ್ಲ, ಬಸ್ಲಿ ಮುತ್ಯಾನ್ ಮಠಕ್ಕೆ ನನ್ನ ಮಕ್ಳು ಹೋದ್ರೆ ಸಾಕು ಅನ್ನೋಂಥ ಭಾವನೆ ಇದೆ ಬಂಧುಗಳೇ. ಇಲ್ಲಿ ಏನೇ ಇರ್ಲಿ, ತಾಯಂದಿರಾಗ್ಲಿ ಶರಣರಾಗ್ಲಿ, ಒಂದು ಪದ್ಧತಿ ಏನೈತೆ ಅಂದ್ರೆ ಬಸ್ಲಿ ಮುತ್ಯಾನ್ ಮಠದಾಗ ನಮ್ ಎಷ್ಟು ಸಾಧ್ಯತೆ ಅಷ್ಟೆಲ್ಲ ಸೇವೆ ಮಾಡ್ತೇವೆ ಅನ್ನೋಂಥ ಭಾವ ಇರುವುದು ಅದು ನಾಗನಸುರ ಸದ್ಭಕ್ತರಲ್ಲಿ ಬಂಧುಗಳು, ಸದ್ಭಕ್ತರಲ್ಲಿ ಅಂತ ತಿಳ್ಕೊಂಡಂತ ನೋಡಿ ಅವ್ರ ಶಾಸ್ತ್ರಿಗಳ ಅಂದಂಗ ಎಲ್ಲ ತುಂಬಿಬಿಟ್ರಿ ನೀವು, ಇನ್ನೂ ತುಂಬಿದ್ರಿ. ಇನ್ನೂ ಸ್ವಲ್ಪ ಮುಂದೆ ಹೊತ್ಕೊಂಬಂದ್ರೆ ಹಿಂದೆ ಹಂಗ ಜಾಗ ಖಾಲಿ ಆಕೈತಿ. ಇನ್ನೂ ಸ್ವಲ್ಪ ಬಂತಂದ್ರೆ ಆಮೇಲೆ ಅವ್ರು ಹಿಂದೆ ಹೋಗಿ ಈಗ ಆಲ್ರೆಡಿ ಹೋಗಿ ಕುಂತಾರ ಬಾಗಿಲಿಗೆ. ಬಾಗಿಲಿ ಪ್ರವಚನ ಮುಗಿದ್ಮೇಲೆ ಈ ಕಡೆ ಹೊಳ್ರಿ, ಹಂಗ ಹೋಗಿಗಿರಿ ಒಳ್ಳೆ ಬಾಗಿಲಿಗೆ ಹೋಗಿ ಕುಂತೀರಿ. ಇನ್ನೂ ಸ್ವಲ್ಪ ಇದಾತ ಸ್ವಲ್ಪ ತುಂಬತಿ ಅಂತಂದ್ರ ಎಲ್ಲ ಸ್ಟೇಜ್ ಕಿತ್ಕೊಂಡು ಹೊರಗೆ ಹೋಗೋಣ್ರಿ. ಹೊರಗೆ ಹೋದ್ಮೇಲೆ ಅಲ್ಲಿ ಪ್ರವಚನ ನಡೀತೆ ಬಂಧುಗಳೇ. ಹೆಚ್ಚಿಗೆ ಹೇಳ್ದೆ ಇವತ್ತಿನ ದಿನ ವಿಶೇಷವಾಗಿ ಪುರಾಣ ಪೂಜೆಯನ್ನು ಮಾಡಿದಂಥ ಸದ್ಭಕ್ತರು ತೋಳೂರ ಮನೆತನ ನಿಮ್ಗೆಲ್ಲ ಗೊತ್ತಿದೆ. ನಾಗನ್ಸೂರಿನಲ್ಲಿ ಬಸವಲಿಂಗೇಶ್ವರ ಮಠಕ್ಕೆ ಬಹಳಷ್ಟು ಆತ್ಮೀಯವಾಗಿ ಶ್ರದ್ಧಾಭಾವದಿಂದ ಬಸವ ಬಸವಲಿಂಗರನ್ನ ಪ್ರೀತಿಸುವಂತ ಮನೆತನ ನಮ್ಮೂರಲ್ಲಿ ಮತ್ತೊಂದು ಯಾವ್ದಾದ್ರು ಇದ್ರೆ ಅದು ತೋಳೂರಿನ ಮನೆತನ ಬಂಧುಗಳು, ತೋಳೂರಿನ ಮನೆತನ. ಮೊದಲಿನಿಂದಲೂ ಕೂಡ ಅವ್ರ ಹಿರಿಯರಿಂದಲೂ ಕೂಡ ಬಸಲಿ ಮುತ್ಯರಿದ್ದಾಗಲೂ ಕೂಡ ಏನ್ ಮಾಡ್ತಿದ್ರು ಅಂತಂದ್ರೆ ಶ್ರೀಮಠಕ್ಕೆ ತಮ್ಮದೇ ಆದ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಅಂತಹ ಶ್ರೀಮಠದ ತೋಳೂರ ಮನೆತನದ ನಮ್ಮ ಹಿರಿ ಯುವ ಯುವ ನೇತಾರ ಯುವ ನೇತಾರಾಗಿರುವಂತಹ ಬಹುತೇಕ ಬಸ್ಲಿಂಗ್ ಮುತ್ಯ ಬಹಳಷ್ಟು ರೇವಣಸಿದ್ದ ಮುತ್ಯವರಿಗೆ ಅವ್ರ ಕೈಯಾಗ ಓಡಾಡಿದಂಥ ಹುಡುಗ ಆತ. ಅವ್ರು ಹೇಳ್ತಾ ಇದ್ರು, ನಮ್ಮ ಅಪ್ಪನ ಬೆಳೆಸ್ಯಾರ, ನನ್ನ ರೇವಣಸಿದ್ದ ಅಪ್ಪನ ಬೆಳೆಸ್ಯಾರ ನನ್ನ ತಿಳ್ಕೊಂಡು ಬಹಳ ಸಂತೋಷದಿಂದ ಹೇಳ್ತಾ ಇದ್ರು ಬಂಧುಗಳೇ. ಅಂತಹ ದರಪ್ಪ ಚನ್ನವೀರಪ್ಪ ತೋಣೂರಿ ಅವರು ಇವತ್ತೇನ್ ಮಾಡಿದಾರೆ ಅಂತಂದ್ರೆ ಪುರಾಣ ಪೂಜೆಯನ್ನು ಮಾಡಿದ್ದಾರೆ. ನಮ್ಮ ಮಠದ ಯಾವುದೇ ಕೆಲಸಗಳಿರಲಿ ಎಲ್ಲ ಕೆಲಸ ಬಿಟ್ಟು ಅವರೆಲ್ಲ ಫ್ಯಾಮಿಲಿಯವ್ರು, ತೋಣೂರು ಫ್ಯಾಮಿಲಿಯವ್ರು ಬಂದು ಕೆಲಸ ಸೇವೆ ಮಾಡ್ತಾರೆ ಬಂಧುಗಳೇ. ಅಂತಹ ದರಪ್ಪ ತೋಳ್ ತೋಳೂರಿ ಹಾಗೂ ಅವ್ರ ಕುಟುಂಬದವರು ಎಲ್ಲರೂ ಕೂಡ ಜಗದ್ಗುರು ಬಸವಲಿಂಗೇಶ್ವರಗಳ ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ ಅವ್ರಿಗೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವುದ್ರ ಮೂಲಕ ಸಲ್ಲಿಸೋಣ ಬಂಧುಗಳು. ಇನ್ನ ಮತ್ತೋರು ಮತ್ತೋರ್ವ ಸದ್ಭಕ್ತರು ಶಾವಳದವ್ರು ಇವರಿಬ್ರು. ಅವ್ರು ಏನು ಅಂದ್ರ ಆ ಮಠಕ್ಕೆ ಹೋರಿ, ನೀವು ಶಾವಳಕ್ಕೆ ಹೋರಿ, ಶಿವಪಾದ ಮುತ್ಯ ಅಂದ್ರೆ ಸಾಕು. ಅವ ಏನಿಲ್ರಿ, ಬರೀ ಒಂದು ಹಂಗೆ ಹೋಟೆಲ್ ಐತೆ, ಅವ್ರು ಹೋಟೆಲ್ ಐತಿ. ಹೋಟೆಲ್ ಇದ್ಕೊಂಡು ಏನ್ ಮಾಡ್ತಾರ ಅಂತಂದ್ರ ದಿನ ಅಲ್ಲಿ ಬಜಿ ಅದು ಎಲ್ಲ ಮಾಡಿ ಕಳಿಸ್ತಾರ ಬಂಧುಗಳೇ. ಅಲ್ಲಿ ಹೋಟೆಲ್ದಾಗ ಹೋಗಿ ಊಟ ಮಾಡಿದ್ರೆ ತಿಳ್ಕೊರಿ, ನೇನ್ ನಾಷ್ಟಾ ಮಾಡಿದ್ರಿ ಏನೋ ಮಾಡಿದ್ರಿ ಅಂತ ತಿಳ್ಕೊಂಡು ಕೊನೆ ಕೇಳ್ತಾರೆ, ಯಾವ್ರಪ್ಪ ನೀವು ಅಂತ ಕೇಳಿದ್ರ ನಾಗಣಸೂರ ಅಂದ್ರೆ ಯಪ್ಪ ಬಸ್ಲಿ ಮುತ್ಯಾನ ಊರವ್ರು ಅಂತ ತಿಳ್ಕೊಂಡು ದುಡ್ಡು ತಗೋದಿಲ್ಲ ಬಂಧುಗಳು, ದುಡ್ಡು ತಗೋದಿಲ್ಲ ಅವರು, ಬಿಲ್ ತಗೋದಿಲ್ಲ. ನಾಗಣಸೂರ್ ಊರಾರ ಅಂದ್ರೆ ತಗೋಲ್ ಮಠದಾರ ಹೋಗಿ ಪರಿಸ್ಥಿತಿ ಅಂದ್ರ ಅಂತ ಭಾವ ಐತಿ. ಬಸ್ಲಿ ಮುತ್ಯಾನ ಊರಾರು ಅಂತಂದ್ರ ಆ ಮುತ್ಯ ಏನ್ ಮಾಡ್ತಾನ, ನಂಗೆ ಎಷ್ಟೋ ಮಂದಿ ಬಂದ್ ಹೇಳಿದ್ರಪ್ಪ, ನಾವ್ ಹೋದ್ವಿ ಅಂದ್ರ ನಾಗಣಸೂರ ಹೋದ್ವಿ ಅಂದ್ರ ಆ ಮುತ್ಯ ಬಜಿ ತಿನ್ನಿಸ್ತಾನ, ಚಾ ಕುಡಿಸ್ತಾನ, ಎಲ್ಲಾ ಮಾಡ್ತಾನ, ಇಷ್ಟ್ ಮಂದಿ ಹೋಗೇವಿ, ಇಷ್ಟ್ ಬಿಲ್ ಆಗೈತಿ ಅಂತ ತಿಳ್ಕೊಂಡು ಒಂದು ಪೈಸಾ ತಗೊಲ್ರಪ್ಪ, ಅಪ್ಪ ಅಪ್ಪನ ಜಾಗದಿಂದ ಬಂದಿರಿ ನೀವು, ಬಸ್ಲಿಂಗ ಅಪ್ಪನ ಊರಾರ್ ಬಂದಿರಿ ಅಂತ ತಿಳ್ಕೊಂಡು ಒಟ್ಟ ಬಿಲ್ ತಗೋದಂಗ ಪ್ರಸಾದ ಸೇವೆ ಮಾಡ್ದಂತವ್ರು ಯಾರಂದ್ರ ನಮ್ ಶಿವಪಾದ ಮುತ್ಯ ಕೀನ್ಗಿ ಅವ್ರು ಬಂಧುಗಳು. ಶಿವಪಾದ ಮುತ್ಯ ಕೀನ್ಗಿ ಅವ್ರು. ನಮ್ಮ ಮಠ ಜಾತ್ರೆ ನಡೀತಂದ್ರ ಎರಡು ಟ್ರ್ಯಾಕ್ಟರ್ ಎರಡು ಟ್ರಾಲಿ ಬಜಿ ಮಾಡಿ ಮಠಕ್ಕೆ ಕೊಟ್ಟಿದ್ರು ಬಂಧುಗಳು ಅವರೆಲ್ಲ ಊರನ್ನವ್ರು ಕೂಡ್ಕೊಂಡು ಬಹಳ ಅಂತ ಒಂದು ಬಹಳ ಸೇವೆ ಸಲ್ಲಿಸ್ತಿರುವಂತ ಒಂಥರ ಅವ್ರು ಹೆಂಗ ಅದಾರ ಅಂತಂದ್ರ ಸಂತ ಜೀವನ ಆಯ್ತವ್ರು, ಒಂಥರ ಶರಣರು ಅವರೆಲ್ಲ. ಏನಂದ್ರೆ ಇದಕ್ಕ ಅಂಟ್ಕೊಂಡಿಲ್ಲ, ಇದ್ರಾಗಿದ್ದು ಇಲ್ದಂಗ ಅದಾರ, ಇದ್ರಾಗಿದ್ದು ಇಲ್ದಂಗ ಅದಾರ. ನಾ ಹೇಳ್ತಿರ್ತ ಕುಂಬಾರ ಹುಳು ಅಂತ ಇರ್ತದ ಬಂಧುಗಳೇ, ಕುಂಬಾರ ಹುಳು ಕೆಸರ್ನಾಗ ಇರ್ತದ, ಕೆಸರ್ನಾಗ ಇದ್ರು ಕೂಡ ಮೈಗ್ ಹೊಲಸು ಹಚ್ಕೋದಿಲ್ಲ, ಮೈಗ್ ಹೊಲಸು ಹಚ್ಕೋದಿಲ್ಲ. ಕಮಲ ಕೆಸರ್ನಾಗ ಇರ್ತೈತಿ, ಕೆಸರ್ನಾಗ ಇದ್ರು ಕೂಡ ಹೊಲಸು ಮೈಗ್ ಹಚ್ಕೋದಿಲ್ಲ, ಅದ್ ಅದ್ರಾಗ ಇದ್ರು ಇಲ್ದಂಗ ಇರ್ತದ. ಹಾಗೆ ಶರಣರಾದವ್ರು ಏನು ಅಂತಂದ್ರ ಈ ಸಂಸಾರವನ್ನ ಒದ್ದು ಒದ್ದಿಲ್ಲ, ಈ ಸಂಸಾರದಲ್ಲಿ ಇದ್ದೇ ಗೆದ್ದಿದ್ದಾರೆ ಬಂಧುಗಳು, ಇದ್ದೇ ಗೆದ್ದಿದ್ದಾರೆ. ಅಂತಹ ಶರಣರ ಸಾಲಿಗೆ ಸೇರುವಂತ ನಮ್ಮ ಶಿವಪಾದ ಮುತ್ಯ ಅವರು ಇವತ್ತು ಬಂದು ಪೂಜೆ ಸೇವೆಯನ್ನು ಮಾಡಿದ್ದಾರೆ. ಅವರಿಗೂ ಅವ್ರ ಕುಟುಂಬದವರಿಗೂ ಜಗದ್ಗುರು ಬಸವಲಿಂಗ ಶ್ರೀಗಳ ಆಯುರ ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲು ಪ್ರಾರ್ಥಿಸ್ತಾ, ಮತ್ತೋರ್ವ ಶರಣರು ಶ್ರೀ ಶರಣಪ್ಪ ಗುರು ಅವರು. ನಾಗಣಸೂರ್ ಮಠದ ಭಜನೆಗಳಿರ್ಲಿ, ಪುರಾಣ ಇರ್ಲಿ, ಏನೇ ಇರ್ಲಿ, ಈ ಮನುಷ್ಯ ಮುಂದೆ ಓಡಾಡಿ ಜನ ಕರ್ಕೊಂಡ್ ಬರ್ತಾರೆ. ಅಲ್ಲಿ ಏನೇ ಇರ್ಲಿ, ನಾಗಣಸೂರ್ ಅಪ್ಪಾರದ ಮಾತು ಹೇಳ್ಯಾರ ಸಾಕು, ಆ ಊರಾಗ ಹಿಂಗೈತಲ್ಲ, ಒಂದಷ್ಟು ಸುತ್ತಮುತ್ತ ಹಳ್ಳಿ ಅದಾವ ಇವ. ನಾಗಣಸೂರ್ ಬಸ್ಲಿ ಮುತ್ಯಾಗ ಎಷ್ಟ್ ನಡ್ಕೋತಾರ ಒಂದ್ ಎಕ್ಸಾಂಪಲ್ ಹೇಳ್ತೇನೆ ನಿಮ್ಗ. ಇಲ್ಲಿ ಸುತ್ತಮುತ್ತ ಹಳ್ಳ್ಯಾಗ ಜಗಳ ನಡ್ದು ಅಂತ ತಿಳ್ಕೊರಿ, ಬಸ್ಲಿ ಮುತ್ಯನ ಹಾನಿ ಮಾಡು ಅಂದ್ರೆ ಜಗಳ ನಿಲ್ತಾವ್ ಬಂಧುಗಳೇ, ಜಗಳ ನಿಲ್ತಾವ್. ಯಾಕಂದ್ರ ಅವ್ರು ಯಾರು ಕೂಡ ಬಸ್ಲಿ ಮುತ್ಯನ ಹಾನಿ ಮಾಡಕ್ ಹೋಗುದಿಲ್ಲ, ಗದ್ದಿಗೆ ಮುಟ್ಟಾಕ್ ಹೋಗುದಿಲ್ಲ. ಗದ್ದಿಗೆ ಮುಟ್ಟು ದೂರದ ಮಾತು. ಆ ಊರಾಗ ಜಗಳ ನಡೆದ ಸಿಂಪ ಸಿಂಪಲ್ ಆಗಿ ಒಂದ ಒಂದು ಟೆಕ್ನಿಕ್ ಏನ್ ಯೂಸ್ ಮಾಡ್ತಂದ್ರ, ನಡಿ ಬಸ್ಲಿ ಮುತ್ಯ ನಾಗಣಸೂರ್ ಬಸ್ಲಿ ಮುತ್ಯನ ಹಾನಿ ಮಾಡು ಅಂತಂದ್ರ ಜಗಳ ನಿಂತ ಹೋಕ್ಯಾವ, ಜಗಳ ಬಗೆಹರಿತಾವ ಬಂಧುಗಳು. ಅಂತ ವಾತಾವರಣ ಇದೆ.
ಇಲ್ಲೆಲ್ಲ ಹೊಸೂರು, ಶಾವಳ, ಈ ಕಡೆಗೆ ಶೀಲವಂತವಾಡಿನ ಎಲ್ಲ ಕಡೆ ಹೋಗ್ತಿರ್ತೀನಿ. ಅವ್ರು ಹೆಂಗ್ ನೋಡ್ತಾರಂದ್ರ ನಮ್ಮ ಆ ಸಾ ಈ ಮಠದ ಸ್ವಾಮಿಗಳು ಅಂದ್ರೆ ಮುಗೀತು, ಯಾರು ಸಾಕ್ಷಾತ್ ದೇವರೇ ಬಂದಾರೇನೋ ಅನ್ನೋ ಹಾಗೆ ನೋಡ್ತಾರೆ ಬಂಧುಗಳೇ. ಅಂತಹ ನಾಗಣಸೂರಿನ ತುಪ್ಪಿನ ಮಠಕ್ಕೆ ನಡೆದುಕೊಳ್ಳುವಂತ ಸದ್ಭಕ್ತರು ಯಾರು ಅಂತಂದ್ರೆ ನಮ್ಮ ಶರಣಪ್ಪ ಗುರು ಅವರು. ಅವರು ಕೂಡ ಇವತ್ತು ಪೂಜೆ ಬಂದು ಸಲ್ಲಿಸಿದ್ದಾರೆ ಬಂಧುಗಳೇ. ಅವರಿಗೂ ಕೂಡ ಒಂದ್ ಜಗ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರು ಕೂಡ ಜಗದ್ಗುರು ಬಸವಲಿಂಗ ಶ್ರೀಗಳ ಆಯುರಾರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ಇನ್ನ ಪ್ರತಿಮಾ ಪೂಜೆ ಮಾಡಿದಂಥವ್ರು ನಿಮ್ಗೆಲ್ಲ ಗೊತ್ತಿದೆ, ಅವರೆಲ್ಲ ಪ್ರಸಾದ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಪ್ರಸಾದ ಡಿಪಾರ್ಟ್ಮೆಂಟ್ ಪ್ರಸಾದ್ ಮಾಡುವಂಥವ್ರು ಶ್ರೀ ಬಸಲಿಂಗಪ್ಪಣ್ಣ ಮುಜುಗೊಂಡವ್ರು. ಅವ್ರು ಸುಮಾರು ನಾಲ್ಕೈದು ದಿನ ಆತ್ ನೋಡಾಕತ್ತಿ, ಯಾವುದೋ ಜಾತ್ರೆ ಇರ್ಲಿ ಏನೇ ಇರ್ಲಿ, ಮಠದ ಅಡಿಗೆ ಡಿಪಾರ್ಟ್ಮೆಂಟ್ ಬಂತು ಕಾಳು ಹಸನ್ ಮಾಡೋದು, ಅದನ್ನ ಮಾಡೋದು, ಹೆಣ್ಮಕ್ಳು ಕರ್ಕೊಂಡು ಹೋಗಿ ಆ ಕೆಲಸ ಮಾಡಿಸೋದು, ಎಲ್ಲ ಬಹಳ ಕೆಲಸ ಮಾಡ್ತಿರ್ತಾರೆ ಬಂಧುಗಳೇ. ಅಂತ ಶ್ರೀ ಬಸಲಿಂಗಪ್ಪನ ಮುಜುಗೊಂಡವರು ಇವತ್ತು ಪುರಾಣ ಪೂಜೆ ಮಾಡಿದ, ಪ್ರತಿಮಾ ಪೂಜೆ ಮಾಡಿದಾರೆ. ಅವ್ರಿಗೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದನೆ ಕೂಡ ಸಲ್ಲಿಸೋಣ. ಇನ್ನ ನಮ್ಮ ನಾಟಿಕರ್ ಬಂಧುಗಳಾಗಿರುವಂಥ ಸಾಯಿಬಣ್ಣ ನಿಂಗಪ್ಪ ನಾಟಿಕರ್ ಅವರು ಕೂಡ ಇವತ್ತು ಪುರ ಪ್ರತಿಮಾ ಪೂಜೆಯನ್ನು ಮಾಡಿದ್ದಾರೆ. ಅವರು ಕೂಡ ಮಠದ ಯಾವುದೇ ಸೇವೆ ಇರಲಿ, ಆ ಎಲ್ಲ ಸೇವೆಯನ್ನು ಬಂದು ಇಲ್ಲಿ ಸಲ್ಲಿಸ್ತಿರ್ತಾರೆ ಬಂಧುಗಳೇ. ಅವ್ರಿಗೊಮ್ಮೆ ಜೋರಾಗಿ ತ ಚಪ್ಪಾಳೆ ತಟ್ಟೋದ್ರ ಮೂಲಕ ಆ, ಅವ್ರಿಗೂ ಕೂಡ ಜಗದ್ಗುರು ಬಸವಲಿಂಗ ಶ್ರೀಗಳ ಆಯುರಾರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ಇನ್ನು ಮೂರನೇ ವ್ಯಕ್ತಿ ಸೂರ್ಯಕಾಂತ್ ಲಕ್ಷ್ಮಣ್ ಗಣೇರ್. ಈ ವ್ಯಕ್ತಿ ಬಗ್ಗೆ ನಾವು ವಿಶೇಷವಾಗಿ ಹೇಳಬೇಕು. ನಾವು ಸೂರಪ್ಪ ಅಂತ ನೀವೇನೋ ಸೂರ್ಯಕಾಂತ್ ಏನೋ ಬರ್ದಿದ್ರಿ. ಆ ಸೂರಪ್ಪ ಎಷ್ಟಂತಂದ್ರ ಇದು ಜಾತ್ರೆ ಸೇವಾ ಅಲ್ಲ ಅವರು. ಒಬ್ಬ ಶರಣಪ್ಪ ಹಡಪದು, ಇನ್ನೊಬ್ಬ ಸೂರಪ್ಪ ಗಣೇರ್. ಇವರು ಜಾತ್ರೆಗಟ್ಟ ಸೇವಾ ಮಾಡಕ್ ಬರೋ ಮಂದಿ ಅಲ್ಲ ಇದು. ಪ್ರತಿದಿನ ಐದೂವರೆ ಆರು ಗಂಟೆ ಸುಮಾರಿಗೆ ಅಂದ್ರ ಈ ದರ್ಶನಕ್ಕೆ ಬರ್ತಾರ ಅವ್ರು. ದರ್ಶನಕ್ಕೆ ಬಂದು ಇಲ್ಲೆಲ್ಲ ಮ್ಯಾಲಿಂದ ಕಸ ಹೊಡೆದು, ನಮ್ಮ ರೂಮ್ ಕಸ ಹೊಡೆದು ಸ್ವಚ್ಛ ಮಾಡಿ ಮನೆಗೆ ಹೋಗ್ಯಾರ ಅವ್ರು. ಪ್ರತಿದಿನ ಇದು ಒಂದ್ ದಿನದ ಕತಿ ಅಲ್ಲ, ಎರಡು ದಿನದ ಕತಿ ಅಲ್ಲ, ಕಂಟಿನ್ಯೂಸ್ ಆಗಿ ನಮ್ಮ ಮಠದಲ್ಲಿ ಬಂದು ಸೇವಾ ಮಾಡುವಂಥವ್ರು ಯಾರು ಅಂತಂದ್ರೆ ಈ ಸೂರ್ಯಕಾಂತ್ ಗಣೇರ್ ಫ್ಯಾಮಿಲಿಯ ಸೂರ್ಯಕಾಂತ್ ಆ ಗಣೇರ್ ಅವರು. ಅವ್ರು ಬಂದು ಪ್ರತಿದಿನ ಸೇವೆ ಮಾಡ್ತಾರೆ ಬಂಧುಗಳೇ. ಆ ಮನುಷ್ಯ ಒಂದಿನಾನು ಹಿಂಗ್ ನಂಗೆ ಬೇಜಾರಾಗೈತಿ, ನಂಗೆ ಅದಾಗೈತಿ ಇದಾಗೈತಿ ಅನ್ನೋದಿಲ್ಲ. ದೇವ್ರ ಮೇಲೆ ಹೂ ತಪ್ಪಿದ್ರು ಕೂಡ ಅವ್ನು ಬಂದು ಅವನ ಸೇವಾ ತಪ್ಪುದಿಲ್ಲ, ಮಠ ಕಷ್ಟ ಬಂದು ಸೇವಾ ಮಾಡ್ತಾರೆ ಬಂಧುಗಳೇ. ಅಂತಹ ಸೂರ್ಯ ಸೂರಪ್ಪ ಗಣೇರ್ ಅವರಿಗೂ ಕೂಡ ಜಗದ್ಗುರು ಬಸವಲಿಂಗ ಶ್ರೀಗಳ ಆಯುರಾರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ಅವರಿವರೆನ್ನದೇ ಈ ಕಡೆ ನೋಡ್ರಿ, ಈ ಕಡೆ ಈ ಕಡೆ ಮಕ್ಕಳು ನೋಡ್ರಿ, ಜಗದ್ಗುರು ಬಸವಲಿಂಗೇಶ್ವರ ಮಹಾರಾಜ್ ಕಿ. ಇಲ್ಲೆಲ್ಲ ಸೇವೆ ನಡೀತಾ ಇದೆ ಬಂಧುಗಳೇ. ಅದಕ್ಕ ನೀವ್ ಯಾರ್ಯಾರ ಸಮಯ ಸಿಕ್ಕಾಗೆಲ್ಲ ಬಂದೊಂದು ಸೇವಾ ಶುರು ಮಾಡ್ರಿ. ಯಾಕಂದ್ರೆ ಜಾತ್ರೆ ದೊಡ್ಡದೈತಿ, ನಿಮ್ಗೆಲ್ಲ ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಜಾಸ್ತಿ ಆಕೈತೆ ಹೊರತು ಕಮ್ಮಿ ಆಗೋದಿಲ್ಲ. ಇದ್ ನೆನಪಿರ್ಲಿ ನಿಮ್ ತಲ್ಯಾಗ. ಅದಕ್ಕ ನಾವೆಲ್ಲ ಏನ್ ಯೋಚನೆ ಮಾಡಾಕತ್ತಾವ ಅಂದ್ರ, ಈಗ ಇಟ್ಟನಕ ಮೀಟಿಂಗ್ ಪ್ರಸಾದ್ ಡಿಪಾರ್ಟ್ಮೆಂಟ್ನವ್ರ ಒಂದಷ್ಟು ಮಂದಿ ಅವ್ರ ಕರೆದು ಅವ್ರು ಅವ್ರ ಜೊತೆ ಮಾತಾಡೋದು, ಏನ್ ಮಾಡೋನು ಹೆಂಗ್ ಮಾಡೋಣ ಅಂತ ತಿಳಿದು, ಈ ಕಡೆಗೆ ಮದ್ವಿ ಡಿಪಾರ್ಟ್ಮೆಂಟು ಎಲ್ಲಾ ಡಿಪಾರ್ಟ್ಮೆಂಟ್ನವ್ರ ಕರ್ಕರ್ ನಾವೆಲ್ಲ ಕೆಲಸ ಮಾಡಾಕತ್ತ ಬಂಧುಗಳೇ. ಅಷ್ಟೇ ಯಾಕೆ ಈ ಸಲ ವಿಶೇಷವಾಗಿ ಏನು ಅಂತಂದ್ರೆ ನಾಗಣಸೂರಿನ ತುಪ್ಪಿನ ಮಠದ ಜಾತ್ರೆಗೆ ಈ ಕಡೆ ಲಕ್ಷ ಕೊಡಿ, ನಾಗಣಸೂರಿನ ತುಪ್ಪಿನ ಮಠದ ಜಾತ್ರೆಗೆ ಅಮೆರಿಕದ ಸ್ವಾಮೀಜಿ ಬರಾಕತ್ತಾರ ಬಂಧುಗಳು, ಅಮೆರಿಕ ಸ್ವಾಮೀಜಿ ಬರಾಕತ್ತಾರ. ಅವರಿಗೆಲ್ಲ ವ್ಯವಸ್ಥೆ ಮಾಡೋದು ಬಹಳ ಕಷ್ಟ. ಬೇರೆ ದೇಶದವ್ರು ಅವ್ರಿಗೆ ಇರಾಕ್ ಹಿಂಗ ರೂಮ್ ಇರ್ಬೇಕು, ಹಿಂಗ ಇರ್ಬೇಕು, ಹಿಂಗ ಸಿಸ್ಟಮ್ ಇದೆ ಬಂಧುಗಳೇ. ಇಲ್ಲ ಅಂದ್ರೆ ದೊಡ್ಡ ಒಂದು ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಅವ್ರು ರೂಮ್ ಮಾಡ್ಬೇಕಾಗ್ತದ. ಆದ್ರೆ ನಾವು ಕೂಡ ಏನ್ ಮಾಡಕತ್ತವ ಅಂದ್ರ ಅವ್ರು ಸಾಧ್ಯವಾದಷ್ಟು ಮಠದಲ್ಲಿ ಉಳ್ಕೋಬೇಕು. ಅವ್ರು ಎರಡ್ ಮೂರ್ ದಿನ ಇಲ್ಲಿ ಜಾತ್ರೆ ನೋಡ್ಬೇಕಲ್ಲ, ಅದಕ್ಕಂತ ತಿಳ್ಕೊಂಡು ಒಂದು ಹೊಸ ರೂಮ್ ಮಾಡಿದೆ ಮ್ಯಾಲೆ ಮ್ಯಾಲ ಮಾಡಿ ಸುಮಾರು ಈಗ ಎರಡರಿಂದ ಎರಡ್ ಲಕ್ಷ ರೂಪಾಯಿ ಖರ್ಚು ಮಾಡಿ ಸಾಮಾನ್ ತಂದು ಇಟ್ಟಿವಿ. ಅದು ಏನಿಲ್ಲ, ಒಂದಿನ ಎರಡ್ ದಿನ ಇರ್ತಾರಂದ್ರೆ ಈಗ ನಾವು ಸುಮಾರು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಮಾಡಿದೀವಿ. ಖರ್ಚು ಮಾಡಿ ಅಂತ ಗುರುಗಳು ಬಂದು ಒಬ್ರು ಕುಂತ ಹೋದ್ರು ಅಂತಂದ್ರ ಅವ್ರ ಆಶೀರ್ವಾದ ಸಾಕು, ಎಲ್ಲ ಚಲೋ ಆಗ್ತದೆ ಅನ್ನೋ ಭಾವನೆ. ನಮ್ಮ ಮಠಕ್ಕೆ ಯಾವತ್ತು ಜಂಗಮ ಬರ್ಲಿ ಸಂತ ಬರ್ಲಿ, ಅವ್ರಿಗೆ ಅತಿಥಿ ದೇವೋಭವ ಅನ್ನೋ ಹಾಗೆ ದೇವರ ಬಂದಾರ ಅಂತ ತಿಳ್ಕೊಂಡ್ ಸೇವೆ ಮಾಡೋ ಅಂತ ತಿಳ್ಕೊಂಡ್ ಬಸ್ಲಿ ಮುತ್ತೆ ಹೇಳ್ಯಾರ ಬಂಧುಗಳು. ಇದನ್ನ ಬಸ್ಲಿ ಮುತ್ತೆ ಹೇಳಿದಾರೆ. ಅದಕ್ಕಂತ ಪೂಜ್ಯ ಪಾದರು ಬಂದಿದ್ದಾರೆ. ಅವ್ರಿಗಾಗಿ ಒಂದು ವಿಶೇಷ ರೂಮ್ಗಳನ್ನೆಲ್ಲ ವ್ಯವಸ್ಥೆ ಮಾಡಿದೆ ಬಂಧುಗಳೇ. ಮುಂಜಾನಿಂದ ಆ ಕೆಲಸ ಈ ಕೆಲಸ, ನಿಮ್ಮ ನೆನಪಿರ್ಲಿ ಎಷ್ಟು ಕೆಲಸ ನಡೀತಾವ ಅಂದ್ರೆ ಇಲ್ಲೊಂದು ಟೀಮ್ ಕೆಲಸ ಮಾಡ್ತಿರ್ತದ, ಆ ಕಡೆ ಹೊರಗೊಂದು ಟೀಮ್ ಕೆಲಸ ಮಾಡ್ತದ, ಆ ಕಡೆ ಕಟ್ಟಡದ ಪೈರಿ ಕಟ್ಟುವಂತ ಟೀಮ್ ಕೆಲಸ ಮಾಡ್ತದ. ಅಷ್ಟೇ ಅಲ್ಲ, ಇಲ್ಲಿ ಮತ್ತೆ ಎಲ್ಲ ಹೆಣ್ಮಕ್ಳು ಇದೊಂದು ಟೀಮ್ ಬೇರೆ ಕೆಲಸ, ಗಂಡ್ಮಕ್ಳು ಒಂದು ಟೀಮ್ ಕೆಲಸ, ನಮ್ಮ ಬಚ್ಚ ಪಾರ್ಟಿದಲ್ಲ ಹುಡುಗರ್ದೆಲ್ಲ ಒಂದು ಟೀಮ್ ಬೇರೆ ಕೆಲಸ, ಇಟ್ಟು ಟೀಮ್ ಕೆಲಸ ಮಾಡ್ತಿರ್ತಾವಲ್ಲ. ಅತ್ತ ಇತ್ತ ನೋಡಕ್ ಟೈಮ್ ಸಿಗೋ ನಿಮ್ಗೆ, ಅಷ್ಟು ಮಂದಿ ಬಂದು ಸೇವಾ ಮಾಡ್ತಾರೆ ಬಂಧುಗಳೇ. ಅದಕ್ಕೆ ಇಷ್ಟೆಲ್ಲ ಕೆಲಸಗಳು ಯಾಕೆ ಆಗ್ತಿರ್ತದ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ನಮ್ಮೂರ್ ಜಾತ್ರೆಗೆ ಸುತ್ತ ಸಾ ನೂರಾರು ಊರುಗಳ ಜನ ಬರ್ತಾರ, ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರ. ಆದ್ರ ನಾವೆಲ್ಲ ಹಿಂಗ್ ದುಡಿಬೇಕಲ್ಲ, ಹಿಂಗೆ ಸೇವಾ ಮಾಡ್ಬೇಕಲ್ಲ, ಎಲ್ಲ ಸುತ್ತ ಹತ್ತು ಹಳ್ಳ್ಯಾಗ ಎಲ್ಲರಿಗೂ ಬಾಯಾಗೈತಿ ನಾಗನಸೂರ್ ಅಂತಂದ್ರ. ಇವತ್ತೊಬ್ಬ ಹೇಳಿ ಹೋದ ಬಂಧುಗಳೇ, ಆಮಂತ್ರಣ ಕೊಡಾಕ್ ಬಂದಿದ್ದ. ಆಮಂತ್ರಣ ಕೊಡಾಕ್ ಬಂದವ ಜೆ ಸಿ ಬಿ ತಂದ ನೀ ಪೂಜೆ ಮಾಡಕ್ ಬಾ ಅಂತಂದ. ಇಲ್ಲಪ್ಪ, ನಮ್ಮ ಊರ ಜಾತ್ರೆ ಆ ಟೈಮಿಗೆ ಜಾತ್ರೆ ಇರ್ತದ, ನಾ ಬರಕ್ ಆಗೋಲ್ಲ ಅಂತಂದ. ಒಂದ್ ಮಾತು ಹೇಳಿದವ, ಅಪ್ಪ ನಮ್ಮ ಜಿಲ್ಲಾದಾಗ ನಮ್ಮ ಮಹಾರಾಷ್ಟ್ರದಾಗ ಇಂಥ ಜಾತ್ರೆ ನಾವ್ ಎಲ್ಲಿ ನೋಡಿಲ್ಲ ಅಂತ ತಿಳ್ಕೊಂಡ್ ಬ್ಯಾರೆ ಊರವ್ರ ಅಂತಾರ ಬಂಧುಗಳು, ಬ್ಯಾರೆ ಊರವ್ರ ಅಂತಾರ. ಯಾಕಂತಾರ ಅಂತಂದ್ರ ನೀವು ಅಷ್ಟೆಲ್ಲ ನಿಂತು ದುಡಿತೀರಿ ಅಂತ ತಿಳ್ಕೊಂಡ್ ಅಂತಾರ. ಎಲ್ಲಾ ಕಡೆ ಇದಕ್ಕಿಂತ ಬಹಳ ಖರ್ಚು ಮಾಡಿರ್ಬೋದು, ಬಹಳ ದುಡ್ಡು ಖರ್ಚು ಮಾಡಿರ್ಬೋದು, ಪಟಾಕಿ ಬಹಳ ಹಾಕ್ಬೋದು, ಅಂತ ಇಂಥದ್ ಹಾಕ್ಬೋದು ಬಂಧುಗಳೇ, ಇದನ್ನೆಲ್ಲಾ ನೋಡಿರ್ತಾರ. ಆದ್ರ ಭಕ್ತಿ ಭಾವದಿಂದ ಬಂದವ್ರ ಸೇವೆ ಎಲ್ಲಾರು ನೋಡ್ಬೇಕಾದ್ರ ನಾಗಣಸೂರ್ ಭಕ್ತರಲ್ಲೇ ನೋಡ್ಬೇಕು ಬಂಧು, ನಾಗಣಸೂರ್ ಭಕ್ತರಲ್ಲಿ. ಬ್ಯಾರೆ ಊರವ್ರ ಅಂತಾರ ಇಂಥ ಜಾತ್ರೆ ನೋಡಿಲ್ಲ, ಇಲ್ಲಿ ಎಂತ ದುಡಿ ಮಂದಿ ಐತಲ್ಲ ಅಂತ ತಿಳ್ಕೊಂಡು ನಾವು ಹೇಳಿದಾಗ ನನಗ್ ಖುಷಿ ಆಗುತ್ತೆ ಬಂದು, ನಿಮ್ಗೇನಾಗುತ್ತೋ ಗೊತ್ತಿಲ್ಲ. ನಮ್ಮೂರ್ ಜನರ ಬಗ್ಗೆ, ನಮ್ಮೂರಿನ ಬಗ್ಗೆ ಎಂತ ಅಭಿಮಾನ ಮತ್ತೂರು ಜನರಿಗೆ, ಮತ್ತೂರಿನ ಮತ್ತಿನ ಮತ್ತೊಂದು ಊರಿನ ಜನರಿಗೆ ಐತಲ್ಲ ಅಂತ ತಿಳ್ಕೊಂಡು ಬಹಳ ಸಂತೋಷ ಆಗುತ್ತೆ ಬಂಧುಗಳೇ. ಅದಕ್ಕ ಇದಿನ್ನೂ ಮುಂದ್ ವರ್ಷ ಬೆಳ್ದಂಗ್ ಬೆಳಂಗ್ ಬೆಳಿತೈತವ, ಇದು ಹಂಗ ಕಟ್ಕೊಂತ ಹೋದಾಗ ಬೆಳ್ಕೊಂತ ಹೋಗೋದಿದು. ಅದಕ್ಕೆ ಏನ್ ಮಾಡೋದು ಅಂತಂದ್ರ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಸೇವೆಯನ್ನು ಸಲ್ಲಿಸಿ ಅಂತ ತಿಳ್ಕೊಂಡು ಶರಣರಿಗಾಗ್ಲಿ, ತಾಯಂದಿರಿಗಾಗ್ಲಿ, ಜೊತೆ ನಮ್ಮೆಲ್ಲ ಊರಿನ ಯುವಕರಿಗಾಗ್ಲಿ ನಾ ಹೇಳ್ ಕೇಳೋದು ಇಷ್ಟೇ, ಮುತ್ಯಾನ್ ಜಾತ್ರೆ ಭಾಳ ದೊಡ್ಡದಕ್ಕೈತಿ, ಎಲ್ಲರೂ ನಿಂತು ದುಡಿಯೋಣ.
ದುಡಿದ್ರೆ ಏನಾಗತ್ತಂದ್ರ ಸುತ್ತ ಹತ್ತು ಹಳ್ಳಿಗೂ ಕೂಡ ನಾಗಣಸೂರ ಹೆಸರನ್ನು ಬೆಳೀತದ ಬಂಧುಗಳು ಅಂತ ತಿಳ್ಕೊಂಡು ಹೇಳ್ತಾ, ಎಲ್ಲರಿಗೂ ಕೂಡ ಜಗದ್ಗುರು ಬಸವಲಿಂಗ ಶ್ರೀಗಳ ಆಯುರ ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸಿ, ಇವತ್ತಿನೊಂದು ವಿಶೇಷವಾಗಿ ರುದ್ರಾಭಿಷೇಕ ಸೇವೆಯನ್ನ ನಮ್ಮ ಮಠದ ಪರಮ ಸದ್ಭಕ್ತರಾಗಿರುವಂತಹ ಹಡಪದ ಗಲ್ಲಿಯ ಮತ್ತು ಹನುಮಾನ್ ಗಲ್ಲಿಯ ಸದ್ಭಕ್ತರು ಬಹಳ ಸಂಖ್ಯೆಯಲ್ಲಿ ಬಂದಿರೋರು. ದಿನದಿಂದ ದಿನಕ್ಕೆ ಅಭಿಷೇಕ ಮಾಡೋ ಸಂಖ್ಯೆ ಸಹ ಜಾಸ್ತಿ ಐತಿ ಬಂಧುಗಳೇ. ಒಂದ್ ದಿನಕ್ಕಿಂತ ಒಂದಿನ ಜಾಸ್ತಿ ಇರ್ತಾರ. ಇವತ್ತು ಕೂಡ ಬಹಳ ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಗಲ್ಲಿಯ ಸದ್ಭಕ್ತರು ಬಂದು ಇವತ್ತು ಪೂಜೆ ಸಲ್ಲಿಸಿದ್ದಾರೆ ಬಂಧುಗಳೇ. ಆ ಎಲ್ಲ ಗಲ್ಲಿ, ಹಡಪದ ಗಲ್ಲಿ ಮತ್ತು ಹನುಮಾನ್ ಗಲ್ಲಿಯ ಸದ್ಭಕ್ತರಿಗೂ ಕೂಡ ಜಗದ್ಗುರು ಬಸವಲಿಂಗ ಶ್ರೀಗಳ ಆಯುರಾರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ಮತ್ತ ನಾಳಿನ ಅಭಿಷೇಕ ಸೇವೆಯನ್ನ ಶ್ರೀ ಮಲ್ಲಿಕಾರ್ಜುನ್ ಗಲ್ಲಿಯವರು ಅವರೆಲ್ಲ ಸದ್ಭಕ್ತರು ಬಂದ್ ಮಾಡ್ಲಿ ಅಂತ ತಿಳ್ಕೊಂಡು ಹೇಳ್ತಾ, ಎಲ್ಲರಿಗೂ ಅವರಿವರನ್ನದೇ ಎಲ್ಲರಿಗೂ ಜಗದ್ಗುರು ಬಸವಲಿಂಗ ಶ್ರೀಗಳು ಆಯುರ ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸಿ ನನ್ನ ದಡತದ ನುಡಿನ ಪೂಜ್ಯ ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ.